ಹಾಯ್ ಗುಂಡಣ್ಣ. ಆ ಚಾಮಿ ಹತ್ತಿ ನಿಲ್ಲುದು. <laughs> ಎಂತ ಕ್ಯೂಟ್ ಕಾಣ್ತಾಳಲ್ಲ ಶುಭ. ಅಲ್ಲಿ ನೋಡಿ, ಅಯ್ಯೋ ಅಯ್ಯೋ. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Vlog ಮಾಡಲಿಲ್ಲ, ಯಾಕಂದರೆ ನಿನ್ನೆ ವರ್ಕಿಗೆ ಜನ ಇದ್ದರು. ಅವರಿಗೆ ತಿಂಡಿ ಮತ್ತು ಬೆಳಗ್ಗೆದು ಮಧ್ಯಾಹ್ನದ್ದು ಅಡಿಗೆ, ತೋಟದ ಕೆಲಸ ಅಂತೆಲ್ಲ ಆಗುವಾಗ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ. ನಿನ್ನೆ ಗಣಿಯವರು ಇದ್ದರು ಮನೆಯಲ್ಲಿ, ಅವರು ಇವತ್ತು ಬೆಳಿಗ್ಗೆ ಆಫೀಸಿಗೆ ಹೋದ್ದು, ಅಂದರೆ ಇವತ್ತು ಮಂಡೇ. ನನಗೆ ಇವತ್ತು ವ್ಲಾಗ್ ಹಾಕ್ಲಿಕ್ಕೆ ಇರಲಿಲ್ಲ, ಹಾಗಾಗಿ ಮನೆಗೆ ಸ್ವಲ್ಪ ಬೇಗ ಬಂದೆ ನಾನು. ಇಲ್ಲಾಂದರೆ ವ್ಲಾಗ್ ಅಪ್ಲೋಡ್ ಮಾಡಿ ಅಲ್ಲಿಂದ ಮನೆಗೆ ಬರಬೇಕಾದ್ರೆ ಒಂದು 8 ಗಂಟೆ ಕಳೀತದೆ. ಇವತ್ತು 8 ಗಂಟೆಗಿಂತ ಮುಂಚೆಯೇ ಮನೆಗೆ ಬಂದಿದ್ದೇನೆ, ಅಂದರೆ ಒಂದು 7:45ಕ್ಕೆ ತಲುಪಿದ್ದೇನೆ. ಆ್ಯಂಡ್ ಅಪ್ಪ ಬಜುಗೆ ಹೋಗಿದ್ದಾರೆ, ಕರೆದ್ರು ಬಾ ಅಂತೇಳಿ. ನಾನು ತಿಂಡಿ ಎಲ್ಲ ಮಾಡಿಟ್ಟು ಈಗ ಅವ್ರ ಹತ್ರ ಹೋಗಬೇಕು, ಅವ್ರು ಎಲ್ಲಿ ಬಜಾವು ಮಾಡ್ತಿದ್ದಾರೆ ಅಂತ ನೋಡಬೇಕು. ಬನ್ನಿ ಹೋಗುವ. ಒಂದು ಕಟ್ಟ ಮಾಡಿದ್ವಿ ಇಬ್ಬರು ಸೇರಿ, ಇದನ್ನು ಕಟ್ಟಕ್ಕೆ ಇಡಬೇಕಷ್ಟೇ. ಟಿಂಕಿ ಬಂದಿದ್ದಾನೆ. ಟಿಂಕಿ ಹಾಯ್ ಗುಂಡಣ್ಣ. ಆ ಚಾಮಿ ಕೂರಸ ಬಂದಿದ್ದಾನೆ. ಒಳ್ಳೆ ಆಗ್ತದೆ ಇವರಿಗೆ ಬರಲಿಕ್ಕೆ, ಚಳಿಯೆಲ್ಲ ಬಿಸಿಲು ಸಹ ಕಾಯಿಸಿದಾಗೆ ಆಗ್ತದೆ, ಆಟಾಡಲಿಕ್ಕೆ ಜಾಗ ಸಿಕ್ಕಾಗೆ ಸಹ ಆಗ್ತದೆ. ಆಯಿತು, ಒಂದು ಕಟ್ಟಕ್ಕೆ ಇಟ್ಟೆ. ಅಪ್ಪ ಇನ್ನದನ್ನು ಕಟ್ಟಿ ಕೊಡ್ತಾರೆ. ಇವತ್ತು ಕ್ಲೀನಾಗಿ ಒಂದು ಇದು ಕೂಡ ಬಾಕಿ ಇಲ್ಲದೆ ನೋಡಿ ಕಟ್ಟಕ್ಕೆ ಇಟ್ಟಿದ್ದೇನೆ ನಾನು. ಯಾಕಂದರೆ ತುಂಬ ಅದು ಮೆದುವು ಇರುವಾಗ ಕಟ್ಟಲಿಕ್ಕೆ ಈಸಿ, ಅಂದರೆ ಅಟ್ಟೆ ಇಡಲಿಕ್ಕೆ ಸುಲಭ ಆಗ್ತದೆ. ಇವಳಿಗೆ ಇದೊಂದು ಅಭ್ಯಾಸ ಆಗಿದೆ ಅಂತ ಇದರ ಮೇಲೆ ಹತ್ತಿ ನಿಲ್ಲುವುದು. <laughs> ಎಂತ ಕ್ಯೂಟ್ ಕಾಣ್ತಾಳಲ್ಲ ಶುಭಮ್ಮ. ಎಂತಕ್ಕೆ ಹತ್ತಿ ನಿಲ್ಲುದಾ? ಅಲ್ಲಿಂದ ನಿಂತರೂ ಕಾಣೋದು ಒಂದೇ, ಇಲ್ಲಿ ಹತ್ತಿದ್ರೂ ಕಾಣೋದು ಒಂದೇ, ಆದರೂ ಹೀಗೊಂದು ಹತ್ತಿ ನಿಲ್ಬೇಕು ಅವಳಿಗೆ. ಕ್ಯೂರಿ ಬಾಯ್ ಶುಭಿ. ಜೂಲಿ ಹಾಯ್. ಎಲ್ಲಿದ್ದಿ ಜೂಲಿ? ಇದೆಂತ ಮರೆ ಈ ನಮ್ಮನೆ ಮಣ್ಣು ಮಾಡ್ಕೊಂಡು ಬಂದದ್ದು? ಗುಂಡಮ್ಮ ಹಾಯ್ ಟಿಂಕಿ, ರಿಂಕಿ, ಸುಬ್ಬಿ, ಹುಲ್ ತಿನ್ನು ಹುಲ್ ತಿನ್ನು ಆಯಿತಾ ಗುಂಡಮ್ಮ. ಬೆಳಗಿದು ಕೆಲಸ ಎಲ್ಲ ಆಯಿತು. ಅಂದರೆ ದನಗಳಿಗೆ ಕುಡಿಲಿಕ್ಕೆ ಕೊಟ್ಟು ಅವರನ್ನು ಹೊರಗೆ ಬಿಟ್ಟದಂದರೆ ಇಬ್ಬರನ್ನು ಸಹ ಕಟ್ಟಿದ್ದೇನೆ. ಯಾಕಂದರೆ ನಿನ್ನೆ ಮೊನ್ನೆಯಿಂದ ಮಂಗಳಗೌರಿ ಎಲ್ಲಿಯಾದರೂ ಹೋಗುದು ಆಯಿತಾ, ಅವಳನ್ನು ಹುಡುಕಿ ಹುಡುಕಿ ನನಗೆ ನಡೆದು ನಡೆದು ಸಾಕಾಗ್ತದೆ. ಅದಕ್ಕೆ ಅಪ್ಪ ಹೇಳಿದರು ಇಬ್ಬರನ್ನು ಸಹ ಕಟ್ಟಿ ಹಾಕು ಅಂತ. ಹಾಗೆ ಇಬ್ಬರನ್ನು ಕಟ್ಟಿ ಹಾಕಿ ನಮಗೆ ಇಬ್ಬರಿಗೆ, ನನಗೆ ಅಪ್ಪನಿಗೆ ತಿಂಡಿ ತಿಂದಾಯಿತು. ಇನ್ನು ಇಬ್ಬರು ವರ್ಕಿಗೆ ಬಂದಿದ್ದಾರೆ ಇವತ್ತು ಕೆಲಸಕ್ಕೆ, ಕಟ್ಟಿಗೆದು ಕೆಲಸ. ಇನ್ನು ಮಳೆಗಾಲಕ್ಕೆ ಕಟ್ಟಿಗೆ ಸ್ಟಾಕ್ ಮಾಡೋ ಕೆಲಸ ಸ್ಟಾರ್ಟ್ ಆಯಿತು. ಅಂದರೆ ತೋಟದಲ್ಲಿ ಮರ ಬಿದ್ದಿದೆ, ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ಹಾಗೆ ಅವರಿಗೆ ಒಂದು ಚಹಾ ಮತ್ತು ತಿಂಡಿ ಆಗಬೇಕು. ಚಹಾ ಉಂಟು ಮಾಡಿದ್ದು, ತಿಂಡಿ ಒಂದು ಮಾಡಿ ಅದಕ್ಕೊಂದು ಚಟ್ನಿ ಮಾಡಿರಬೇಕು. ಹಾಗೆ.
ನಾನು ದನಗಳನ್ನೊಂದು ಬದಲಿಸಿ ಹೋಗುವಂತ ಬಂದೆ. ಈಗ ಇದು 4ನೇ ಸಲ ಬದಲಿಸ್ತಿರೋದು, ಯಾಕಂದರೆ ಇಬ್ಬರನ್ನು ಸಹ ಕಟ್ಟಿದಲ್ಲ, ಹಾಗೆ 3-4 ಸಲ ಬಂದು ಬದಲಿಸಿದೆ, ಇವರಿಗೆ ಸಾಕಾಗುವುದಿಲ್ಲ ಅಂತ. ನಾನು ಇದು 4ನೇ ಸಲ ಬಂದಾಗೆ ಸಹ ಇವರಿಬ್ಬರು ಸಹ ಮಲಕ್ಕೊಂಡೇ ಇದ್ದಾರೆ. ಅಂದರೆ ಮಲಗಿದಲ್ಲಿಂದಲೇ ಇನ್ನೊಂದು ಕಡೆಗೆ ಬದಲಿಸೋದು, ಹಾಗೆ ಮಾಡ್ತಾ ಇದ್ದೇನೆ. ಎಂತ ಮೇಯ್ತಾರೆ, ಎಂತ ಹೊಟ್ಟೆ ತುಂಬಿಸ್ಕೊಳ್ತಾರೆ ಅಂತ ನಂಗೆ ಅರ್ಥ ಆಗೋದಿಲ್ಲ. ಬಿಟ್ಟರೆ ಊರಿಡೀ ಹೋಗಲಿಕ್ಕೆ ಆಯಿತು. ನನಗೆ ಹುಡುಕಿ ಹುಡುಕಿ ನಡೆದು ನಡೆದು ಸಾಕಾಗ್ತದೆ. ಅದಕ್ಕೋಸ್ಕರ ಅಪ್ಪ ಹೇಳಿದರು, ನೀನು ಅವರನ್ನು ಇಬ್ಬರನ್ನು ಸಹ ಕಟ್ಟು, ಹುಡುಕುದೊಂದು ಕೆಲಸ ಆಗಲಿಕ್ಕಿಲ್ಲ ಅಂತ. ಮತ್ತು ಯಾರ್ದಾದ್ರೂ ತೋಟಕ್ಕೆ ಹೋಗಿ ನುಗ್ಗಿದರೆ ಅದು ಸಹ ಒಂದು ಕಷ್ಟವೇ. ಅದಕ್ಕೆ ಇಬ್ಬರನ್ನು ಸಹ ಕಟ್ಟಿದ್ದು. ಇವರಿಬ್ಬರು ಸೋಮಾರಿಗಳಿಬ್ಬರು ಮಲಗಿದ್ದಾರೆ. ಇವಳು ಇಲ್ಲಿ ಮಲಗಿದ್ದಾಳೆ, ಅವಳು ನೋಡಿ ಅಲ್ಲಿ ಮಲಗಿದ್ದಾಳೆ. ಮಂಗು ಬದಲಿಸಿ ಗೊತ್ತುಂಟ, ಇವಳು ಇಲ್ಲಿ ಮಲಗಿದ್ದಾಳಲ್ಲ, ಅವಳದು ಬಳ್ಳಿ ಅಲ್ಲಿ ಉಂಟು ನೋಡಿ, ಅಲ್ಲಿ ಉಂಟು. ನಾನು ಆ ಬಳ್ಳಿ ಅಂತ ಅಂದು ಈ ಕಡೆಗೆ ಶಿಫ್ಟ್ ಮಾಡಿದರೆ ಅವಳು ಮತ್ತೆ ಅಲ್ಲಿ ಹೋಗಿ ಮಲಗಿರ್ತಾಳೆ. ಆಗದಿಂದ ಹಾಗೆ ಮಾಡ್ತಿದ್ದೇನೆ ಅಂತ. ಇನ್ನೊಂದು ಸ್ವಲ್ಪ ಹಾಳೆ ಕಟ್ ಮಾಡಲಿಕ್ಕೆ ಉಂಟು, ಅದು ಸಪೂರ ಸಪೂರ ಕಟ್ ಮಾಡಿ ಒಣಗಿಸ್ಲಿಕ್ಕೆ ಹಾಕೋದು. ದನಗಳೊಂದು 3:30ಗೆಲ್ಲ ಬರ್ತಾರಲ್ಲ, ಆವಾಗ ಒಣಗಿದನ್ನು ಅವರಿಗೆ ತಿನ್ನಲಿಕ್ಕೆ ಹಾಕೋದು. ನೀವು ಸುಮಾರು ಸರಿ ನೋಡಿರ್ಬೋದು. ಹಾಗೆ ಅದನ್ನು ಸ್ಲೈಸಾಗಿ ಕಟ್ ಮಾಡಲಿಕ್ಕೆ ಸುಮಾರು ಹೊತ್ತು ಬೇಕಾಗ್ತದೆ. ಈಗ ಒಂದು ಅರ್ಧದಷ್ಟಾಯಿತು, ಇವತ್ತಿಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಇಡೋದು. ಹಾಗೆ ನಿನ್ನೆ ನಾನು ಮತ್ತು ಗಣಿಯವರು ಹಾಳೆ ಇಡೀ ಅರ್ಧ ತೋಟದ್ದು ಕಟ್ ಮಾಡಿ ತಂದು ಹಾಕಿದ್ದು ಮನೆಗೆ. ಹಾಗೆ ನಾನು ತಂದದ್ದು ನಿನ್ನೆ ಕಟ್ ಮಾಡಿ ಒಣಗಿಸಿ ದನಗಳಿಗೆ ತಿನ್ನಲಿಕ್ಕೆ ಹಾಕಿತ್ತು. ಇವರು ತಂದದ್ದು ಉಂಟು, ಅದನ್ನಿನ್ನು ಸ್ಲೈಸ್ ಮಾಡಬೇಕಷ್ಟೆ. ನಾನು ಆಗಿ ಸ್ವಲ್ಪ ರೆಸ್ಟಾಗಿ ಈಗ ದನಗಳನ್ನು ಹೊಳೆಗೆ ಬಿಡಲಿಕ್ಕೆ ಬಂದೆ. ಇಬ್ಬರನ್ನು ಸಹ ಕಟ್ಟಿದೆಲ್ಲ, ಇನ್ನು ಒಮ್ಮೆ ಹೊಳೆ ಹತ್ರ ಬಿಟ್ಟು ಬಿಡುವ, ನೀರು ಕುಡಿದು ರಿಟರ್ನ್ ಮನೆಗೆ ಬರ್ತಾರೆ ಅವರು. ಪುಟ್ಟಕ್ಕ ಮುಂದೆ ಹೋಗ್ತಿದ್ದಾಳೆ, ಅಂದರೆ ಅವಳಿಗೆ ಗೊತ್ತುಂಟು ಎಲ್ಲಿಂದಾಗಿ ಹೋದರೆ ಈಸಿಯಾಗಿ ಹೊಳೆಗೆ ತಲುಪ್ತದೆ ಅಂತ. ಮಂಗು ಆದರೆ ಹೋಗ್ತಾಳೆ, ಪುಟ್ಟಕ್ಕನಷ್ಟು ಗೊತ್ತಿಲ್ಲ. ಪುಟ್ಟಕ್ಕನಿಗೆ ಇಡೀ ನಮ್ಮ ಏರಿಯಾ ನಾವು ಎಲ್ಲೆಲ್ಲಿ ಕಟ್ಟಿ ಹಾಕ್ತೇವೆ ಅದೆಲ್ಲ ಗೊತ್ತುಂಟು. ಎಲ್ಲಿಂದ ಎಲ್ಲಿಗೆ ಹೋದರೆ ಮನೆಗೆ ಈಸಿಯಾಗಿ ತಲುಪ್ತದೆ, ಎಲ್ಲಿಂದ ಹೋದರೆ ಹೊಳೆಗೆ ಈಸಿಯಾಗಿ ತಲುಪ್ತದೆ, ಎಲ್ಲ ಸಹ ಗೊತ್ತುಂಟು ಅವಳಿಗೆ. ಅಂದರೆ ಅವಳು ರೋಡಲ್ಲಿ ಹೋಗುದಿಲ್ಲ, ಮಿಡ್ಲು ಮಿಡ್ಲು ರೂಟ್ ಉಂಟಲ್ಲ ಅದರೊಳಗಿಂದ ಹೋಗ್ತಾ ಇರ್ತಾಳೆ. ಇಲ್ಲಿಂದ ಹೊಳೆಗೆ ಹೋಗ್ತಾರೆ, ನಾನು ಆ ಕಡೆಯಿಂದ ಕತ್ತಿ ತಗೊಂಡು ಹುಲ್ಲಿಗೆ ಹೋಗ್ತೇನೆ, ತೋಟದ ಹತ್ರನೇ ಎಲ್ಲ ಹೊಳೆ. ಹಾಗೆ ಅವರು ಆಚೆ ಹೋಗ್ತಾರಾ ಈಚೆ ಬರ್ತಾರಾ ಅಂತ ನೋಡುವ. ಮತ್ತು ನಾನು ಒಂದು 2 ವೀಕ್ ಬ್ಯಾಕ್ ನೀವು ನೋಡಿರ್ಬೋದು, ಅದು ವಾಟರ್ ಆ್ಯಪಲ್ ಇದೊಂದು wine ಆಗ್ತದೆ ಅಂತ ಹೇಳಿ ಮಾಡಿಟ್ಟಿದ್ದೆ. ಅದು ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೇನೆ. ಅದು ಹೇಗಾಗಿದೆ ಅಂದರೆ ಒಂಥರ ಹುಳಿ ಪ್ಲಸ್ ಸಿಹಿದು ನೀರು, ಅದಕ್ಕೊಂದು ಬೇರೆ ಥರ ಫ್ಲೇವರ್ ಬಂದಿದೆ. ಸುಮಾರು ದಿವಸ ಆಗಿದೆ ಅಲ್ಲ, ಅಂದರೆ ಅದರಲ್ಲಿ ಗ್ಯಾಸ್ ಬಂದಿದೆ. ಇವಾಗ ಎಂತಾದರೂ ಅಜೀರ್ಣ ಅಥವಾ ಹೊಟ್ಟೆ ಜಾಸ್ತಿ ತಿಂದು ಏನಾದರೂ ಆಗ್ತಾ ಉಂಟಂದರೆ ಅದೊಂದು ಸ್ಪೂನ್ ಕುಡಿದ್ರೆ ಒಳ್ಳೆಯದಾಗ್ತದೆ ಆಯಿತಾ. ನಾನು ತುಂಬ ಅಂತ ಏನು ಕುಡಿಲಿಕ್ಕೆ ಹೋಗಲಿಲ್ಲ, ಈಗ ಸಹ ಎಷ್ಟು ಮಾಡಿದ್ದುಂಟು ಅಷ್ಟೇ. ಗಣಿಯವರಿಗೆ ಸಹ ತುಂಬ ಇಷ್ಟ ಆಗಿದೆ. ಅದಲ್ಲದೆ ಅದು ಸ್ಟಾರ್ ಫ್ರೂಟ್ ಇದು ಮಾಡಿದ್ದುಂಟಲ್ಲ, ಅದು ಕೂಡ ನಿನ್ನೆ ಅವರು ಟೇಸ್ಟ್ ಮಾಡಿ ಭಾರಿ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದರು. ಅಂದರೆ ಅದಕ್ಕೆ ಬೇರೆ ಎಂತ ಸಹ ಆ್ಯಡ್ ಮಾಡಲಿಲ್ಲ, ನನಗೆ ಹಾಗೇನೇ ಇರಲಿ ಅಂತ ಅನಿಸಿತು. ಕೆಲವರೆಲ್ಲ ಈಸ್ಟ್ ಆ್ಯಡ್ ಮಾಡಿ ಅಂತೆಲ್ಲ ಹೇಳಿದರು. ನಾನು ಎಂತ ಸಹ ಆ್ಯಡ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಎಂತಾದರೂ ಆ್ಯಡ್ ಮಾಡಿ ಇನ್ನು ಅದು ಬೇರೆ ಅಂದರೆ ಅಮ್ಮಲೆಲ್ಲ ಆದರೆ ಕಷ್ಟ ಅಲ್ಲ, ಅದಕ್ಕೋಸ್ಕರ ಹಾಗೆ ಎಂತ ಮಾಡಲಿಕ್ಕೆ ಹೋಗಲಿಲ್ಲ. ಹೇಗೆ ಸಕ್ಕರೆ ಹಾಕಿಟ್ಟದ್ದು ನೀರುಂಟು ಹಾಗೆಯೇ ಅದು ರುಚಿ ಭಾರಿ ಒಳ್ಳೆ ಉಂಟು. ನಾನು ಒಂದೊಂದು ಸ್ಪೂನ್ ಕುಡಿತೇನೆ ಯಾವಾಗಾದರೂ ಒಮ್ಮೆ. ಮತ್ತು ಮೊನ್ನೆ ಹಾಕಿಟ್ಟದ್ದು ಸ್ಟಾರ್ ಫ್ರೂಟಿದಂತೂ ಭಾರಿ ಒಳ್ಳೆಯಾಗಿದೆ. ಯಾಕಂದರೆ ಸ್ಟಾರ್ ಫ್ರೂಟು ಹುಳಿ ಪ್ಲಸ್ ಸಿಹಿ ಒಟ್ಟಿಗೆ ಎರಡೂ ಕೂಡ ಒಂದೇ ಥರ, ಆದರೆ ಸ್ಟಾರ್ ಫ್ರೂಟು ಒಂಥರ ಹಣ್ಣಾದಾಗ ಒಂದು ಸ್ವಲ್ಪ ಸಿಹಿ ಜಾಸ್ತಿ ಇರ್ತದೆ. ಹಾಗೆ ಅದು ಹೇಗೆ ಆಗಿದೆ ಅಂತ ನಾನು ಇವಾಗ ತೋರಿಸ್ತೇನೆ. ಅದರಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರು ಬಂದಿದೆ, ಇಷ್ಟು ಒಳ್ಳೆ ಆಗ್ತದೆ ಮಾತ್ರ, ನೀವು ಸಹ ಟ್ರೈ ಮಾಡಿ. ಸಹ ನೀರಲ್ಲಿ ಉಂಟು ಮಾರೆ ಸೆಕೆಗೆ. ಅಯ್ಯೋ ಅದು ನೋಡಿ ಬಾತ್ಕೋಳಿಯಾಗಿ ಕೂತದು ಅಲ್ಲಿ ನೋಡಿ. ಅಯ್ಯೋ ಅಯ್ಯೋ ಅಯ್ಯೋ, ಈಜುತ್ತಾ ಉಂಟಾ ಅಂತಲ್ಲ ಅದು. ಇದಾದ್ರೆ ಇಲ್ಲ, ಇವಳು ಕೇಳ್ತಿದ್ದಾಳೆ ನೀನೆಂತ ಮಾಡೋದು ಮಾರೆ ಅಂತ. ಅಲ್ಲಿ ನೋಡಿ ಅಂತೆ. ಆಯಿತು, ಇಬ್ಬರು ಹೊಳೆಯಲ್ಲಿದ್ದಾರೆ, ಇನ್ನು ಬರ್ಬೋದು ಮನೆಗೆ. ಹೀಗೆ ರಿಟರ್ನ್ ಹೀಗೆ ಈಚೆ ತಿರುಗಿ ನಿಂತಿದ್ದಾರೆ ಅಂದರೆ ಮನೆಗೆ ಹೋಗಲಿಕ್ಕೆ ಅಂತ, ಆಚೆಗೆ ತಿರುಗಿದರೆ ಇನ್ನೂ ಸಹ ಮೇಯ್ದು ಸಾಕಾಗಲಿಲ್ಲ ಅಂತ ತಿರುಗಿ ಇನ್ನೊಂದು ಕಡೆ ಮೇಯ್ಲಿಕ್ಕೆ ಹೋಗಲಿಕ್ಕೆ. ಕೂರ ಸಹ ಬಂದಿದ್ದಾನೆ ನೋಡಿ. ಪಿಂಕಿ ಹೋಗ್ತಿ ನೀರಿಗೆ? ಓ ಓಡಿದ. ಇವ ಬರ್ತಾನೀಗ ನೋಡಿ. ಪಿಂಕಿಗೊಂದು ಸ್ಟಾರ್ಟ್ ಬೇಕಿತ್ತು, ನಾನು ನೀರಿಗೆ ಇಳ್ದೆ ಅಲ್ಲ ಅವಸ. ಹುಲ್ಲಿಗೆ ಬಂದಿದ್ದೆ, ಹುಲ್ಲು ಸಾಧಾರಣ ಆಯಿತು. ನಂಗೊಂದು ಕಪ್ಪೆ ಸಿಕ್ಕಿತಾಯ್ತು, ಅದು ಒಂಥರ ವಿಚಿತ್ರ ಉಂಟು. ಕೊಂಗಿರಿ ಕೂಡ ಇದ್ದಾಳೆ ಇವತ್ತು ನನ್ನೊಟ್ಟಿಗೆ. ಈಗ ನೋಡಿ ಕಪ್ಪೆ, ಯಪ್ಪ, ನಾನು ಸಹ ಇಷ್ಟು ಸಮಯದಲ್ಲಿ ಈ ಥರ ಕಪ್ಪೆ ಮೊದಲ ಸಾರಿ ನೋಡ್ತಿರೋದು ನೋಡಿ ಅಂತೆ. ಹೀಗೆ ಉಂಟಲ್ಲ, ಅದು 2-3 ಸಲ ಜಂಪ್ ಮಾಡಿತ್ತು. ಹಾವು ಮೀನು ಹಿಡ್ಕೊಂಡಿದ್ದ ಇದನ್ನು. ಅದು ನಾವು ಚಕಳ ಬಕಳ ಕೂತ್ಕೊಳ್ತೇವಲ್ಲ ಹಾಗೆ ಕೂತಿದೆ. ಇದು ಕೂತ್ಕೊಂಡದಿರ್ಬೋದಾ ಅಥವಾ ಮಲಗಿದ್ದಿರ್ಬೋದಾ? ನಾವು ಹೇಗೆ ಊಟಕ್ಕೆಲ್ಲ ಕೂರ್ತೇವಲ್ಲ ಹಾಗೆ ಕೂತಿದೆಯಲ್ಲ. ಕೊಕ್ಕರೆಗೆ ಕಂಡ್ರೆ ಎತ್ಕೊಂಡು ಹೋಗ್ತದೆ, ಅದಕ್ಕೆ ನಾನು ಸುಮ್ಮನೆ ಇದ್ದೇನೆ. ಇಲ್ಲಿ ಹುಲ್ಲಿರಿದ್ರೆ ಇದು ಹಾರ್ತದಲ್ಲ, ಹಾರಿದರೆ ಕೊಕ್ಕರೆಗೆ ಗೊತ್ತಾಗ್ತದೆ. ನನ್ನ ಹತ್ರನೇ ಬರೋದು ಅದು. ನಾನು ಹುಲ್ಲು ಹಿರಿಯುವಾಗ ಎಂತಾದರೂ ಹಾರಿದ ತಕ್ಷಣ ಕ್ಯಾಚ್ ಮಾಡ್ತದೆ. ಅದಕ್ಕೆ ಹುಲ್ಲಿಂದ ಅರ್ಧದಿಂದ ಬಂದೆ, ಇವರು ಮನೆಗೆ ಬಂದರು ಹಾಗೆ ಕಟ್ಟಿ ಹಾಕುವ ಅಂತ. ಇಲ್ಲಾಂದ್ರೆ ಅವರು ಬಾಳೆ ಗಿಡ ತಿನ್ನಲಿಕ್ಕೆ ಹೋಗ್ತಾರೆ, ಅದಕ್ಕೆ. ಅಮ್ಮ ಆಯ್ಲೇ ಹಾಂ ಆಯಿತು ಒಂದು ಕಟ್ಟ. ಒಂದು ಕಟ್ಟ ಆಗಲಿಕ್ಕೆ ಸುಮಾರು ದೂರ ತನಕ ಏರಿಬೇಕಾಯ್ತು, ಯಾಕಂದರೆ ಹುಲ್ಲು ಕಡಿಮೆ ಆಗ್ತಾ ಬಂತು. ಇಲ್ಲಿ ನೋಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಲಿಲ್ಲ ಅಂದರೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @AnushaKrishnaNayak ಅಂತ ಫಾಲೋ ಮಾಡಿ. ಮತ್ತೆ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೆ ಸಹ ಬಾಯ್ ಬಾಯ್.